ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಏಲಕ್ಕಿ ಬಾಳೆ ತೋಟದಲ್ಲಿ ಇದ್ದೀನಿ. ಸ್ನೇಹಿತರೆ, ಈ ಸಮಯದಲ್ಲಿ ಆರೈಕೆ ಕಡೆ ಗಮನ ಕೊಡಲಿಲ್ಲ ಅಂದರೆ ನೀವು ಉತ್ತಮವಾದ ಇಳುವರಿ ಬಾಳೆ ಗೊನೆಗಳನ್ನು ತೆಗೆಯೋದಕ್ಕಾಗೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ತಾವುಗಳು ಯಾವ ಯಾವ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ನೋಡಿ, ಯಾವುದೇ ಬಾಳೆ ಆಗಿರ್ಬೋದು, ನೀರು ತುಂಬ ಕೇಳುತ್ತೆ, ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ನೋಡಿ, ಬಾಳೆ ಬೆಳಿಬೇಕಾದಂಥ ರೈತನಿಗೆ ನೀರು, ಗೊಬ್ಬರ, ಎಲ್ಲಾದರೂ ಅಪ್ಪಿತಪ್ಪಿ ಸಣ್ಣ ಪುಟ್ಟ ಡಿಸೀಸಸ್ ರೋಗಗಳು ಕಂಡಾಗ ಔಷಧಿ, ಈ ಮೂರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ಬಾಳೆ ಕೃಷಿಯಲ್ಲಿ ಅದ್ಭುತವಾದ ಸಕ್ಸಸ್ಸನ್ನು ತಾವುಗಳು ಕಾಣುವುದಾಗಿದೆ. ನೋಡಿ, ನೀವು ಗಮನಿಸ್ತಾ ಇರ್ತಕ್ಕಂಥ ಬಾಳೆ ಯಾವ ರೀತಿ ಇದೆ ಅಂತ ಕಾಣಿಸ್ತಾ ಇದೆಯಲ್ಲ, ಇದು 5.5 ತಿಂಗಳ ಏಲಕ್ಕಿ ಬಾಳೆ ಆಗಿದೆ. ಸರಿಯಾಗಿ ನಾವು ಆರೈಕೆಯನ್ನು ಮಾಡಿದರೆ ಶ್ರಾವಣಕ್ಕೆ ಇದು ಬರುತ್ತೆ ಕಟಾಪಿಗೆ. ನಾವು ಏನು ಮಾಡಬೇಕು, ಈ ಬೆಳೆದಿರ್ತಕ್ಕಂಥ ಕಂದುಗಳನ್ನು 15 ದಿನಕ್ಕೊಮ್ಮೆ ಕಟಾಪು ಮಾಡಬೇಕು. ತಿಂಗಳಿಗೊಮ್ಮೆ ರಾಸಾಯನಿಕ ಗೊಬ್ಬರ ಆಗಿರಲಿ, ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಒಮ್ಮೆ ಕೊಟ್ಬಿಟ್ಟಿರ್ತೀವಿ. ಅದೇ ರೀತಿ ತಿಂಗಳಿಗೊಮ್ಮೆ ರಾಸಾಯನಿಕ ಗೊಬ್ಬರ ಒಂದು 4 ತಿಂಗಳು ಕೊಡಬೇಕಾಗುತ್ತೆ. ಯಾವಾಗಿಂದ ಅಂದರೆ 3ನೇ ತಿಂಗ್ಳಿಗೆ ಸ್ಟಾರ್ಟ್ ಮಾಡಿದವರು ನಾವು 6ನೇ ತಿಂಗಳವರೆಗೂ ಕೊಡಬೇಕು. 3, 4, 5, 6, 6 ತಿಂಗಳು ನಾವು ಗೊಬ್ಬರವನ್ನು ಸರಿಯಾಗಿ ಕೊಟ್ಟಿದ್ದೇ ಆದಲ್ಲಿ ಖಂಡಿತವಾಗಿಯೂ ಉತ್ತಮವಾದ ಬಾಳೆಯನ್ನು ನಾವು ತೆಗಿಬೋದಾಗಿದೆ. ಗೊಬ್ಬರವನ್ನು ಯಾವ ರೀತಿ ಕೊಡಬೇಕು ಅಂದರೆ, ರಾಸಾಯನಿಕ ಗೊಬ್ಬರವನ್ನು ಬಡ್ಡೆಗೆ ಹಾಕೋದ್ರ ಬದಲು ಡ್ರಿಪ್ ಮುಖಾಂತರನಾದರೂ ಅಥವಾ 200 ಲೀಟ್ರ್ ಡ್ರಮ್ಮಲ್ಲಿ ಕದರ್ಬಿಟ್ಟು ಒಂದೊಂದು ಗಿಡಕ್ಕೆ 3ನೇ ತಿಂಗಳಲ್ಲಿ ಇದ್ದಾಗ ಒಂದೊಂದು ಲೀಟ್ರು, 4ನೇ ತಿಂಗಳಲ್ಲಿ ಒಂದೊಂದು ಲೀಟ್ರು, 5ನೇ ತಿಂಗಳಿಗೆ 2 ಲೀಟ್ರು, 6ನೇ ತಿಂಗಳಿಗೆ 2 ಲೀಟ್ರು, ಈ ರೀತಿ ಗಿಡಕ್ಕೆ ಕೊಟ್ಕೊತ ಹೋದರೆ ಖಂಡಿತವಾಗಿ ಡ್ರಮ್ಮಿಗೆ ಕದರ್ದಾಗ ನೀಟಾಗಿ ಗೂರಾಡ್ತಾನೆ ಇರಬೇಕು ಒಬ್ಬರು ಔಷಧಿ ಗೊಬ್ಬರ ಒಯ್ಯೋವರೆಗೂ. ಯಾಕೆಂದರೆ ಅಲ್ಲಿ ಇರ್ತಕ್ಕಂಥ ಗೊಬ್ಬರ ಪೂರ್ತಿ ಕರಗಬೇಕಾಗಿರುತ್ತೆ. ಅದಾದ ಮೇಲೆ ನೀವೇನು ಮಾಡಬೇಕಂದ್ರೆ 3ನೇ ತಿಂಗಳಿಂದನೂ ಒಂದು 2-3 ಬಾರಿ ಔಷಧಿಯನ್ನು ಹೊಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಬೇಸಿಗೆ ಸಮಯ ಆಗಿರೋದ್ರಿಂದ ನೀರಿನ ಪೂರೈಕೆಯಲ್ಲಿ ಎಲ್ಲೇ ಸ್ವಲ್ಪ ವ್ಯತ್ಯಾಸಗಳಾದಾಗ ಸ್ವಲ್ಪ ಡಿಸೀಸಸ್ ಸ್ಟಾರ್ಟ್ ಆಗಿಬಿಡುತ್ತೆ. ನೀವು ಔಷಧಿಯನ್ನು ಮೇಂಟೈನ್ ಮಾಡಿ ನೀರನ್ನು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದರೆ ಖಂಡಿತವಾಗಿಯೂ ಡಿಸೀಸಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ, ರೋಗಗಳು ಬರೋದೇ ಇಲ್ಲ. ಗೊಬ್ಬರ, ನೀರು, ಔಷಧಿ ಈ ಮೂರನ್ನು ಅಚ್ಚುಕಟ್ಟಾಗಿ ಯಾವ ರೈತ ಮಾಡ್ತಾನೋ ಖಂಡಿತವಾಗಿಯೂ ಅವನು ಬಾಳೆ ಕೃಷಿಯಲ್ಲಿ ಅದ್ಭುತ ಸಕ್ಸಸ್ಸನ್ನು ಕಾಣೋದ್ರಲ್ಲಿ ಎರಡು ಮಾತೇ ಇಲ್ಲ. ನೋಡಿ, ನಾವು ಬರೇ ಬಾಳೆ ಹಾಕಿದ್ದೀವಿ, ಮೇಂಟೈನ್ ಮಾಡ್ತಾಯಿದ್ದೀವಿ, ಒಂದು 7-8 kg ಗೊನೆ ಬರುತ್ತೆ, 6 kg ಗೊನೆ ಬರುತ್ತೆ, 5 kg ಗೊನೆ ಬರುತ್ತೆ ಅಂದರೆ ನೀವು ಅಂಥ ಒಂದು ಲಾಭವನ್ನು ಮಾಡೋದಕ್ಕಾಗೋದಿಲ್ಲ. ಅದೇ ಮಿನಿಮಮ್ ಒಂದು 10 kgಯಿಂದ ಮೇಲೆ ಇರಬೇಕು ಬಾಳೆಗೊನೆಗಳು, ಏಲಕ್ಕಿ ಬಾಳೆಗೊನೆಗಳು. ಅದೇ ರೀತಿ ಪಚ್ಚಬಾಳೆ ಮುಂತಾದ ಬಾಳೆ ಆದರೆ ಒಂದು 30 kg ಮೇಲೆ ಇದ್ದರೆ ಖಂಡಿತವಾಗಿಯೂ ಉತ್ತಮವಾದ ಲಾಭವನ್ನು ತಾವುಗಳು ಮಾಡುವುದು. ಇವತ್ತು ಕೂಡ ಬಾಳೆಗೆ ಕನಿಷ್ಠ ಬೆಲೆ 50 ರೂಪಾಯಿಂದ ಗರಿಷ್ಠ ಬೆಲೆ 86 ರೂಪಾಯಿವರೆಗೂ ಹೋಗಿದೆ ಏಲಕ್ಕಿ ಬಾಳೆ. ಪಚ್ಚಬಾಳೆ ಬಿಸಿಲಾಗಿರೋದ್ರಿಂದ ಕಾಯಿ ಕಪ್ಪತ್ತುತ್ತೆ ಬೇಗ, ಸ್ವಲ್ಪ ಏನಾನ ಚೆನ್ನಾಗಿ ನೀಟಾಗಿ ಲೋಡ್ ಮಾಡ್ಕೊಂಡು ಹೋಗಲಿಲ್ಲ ಅಂದಾಗ, ಹಾಗಾಗಿ ಸ್ವಲ್ಪ ಡೌನ್ ಆಗಿದೆ. ಮಳೆ ಬರ್ತಿದ್ದಂಗೆ ಪಚ್ಚಬಾಳೆನೂ ರೇಟ್ ಆಗುತ್ತೆ. ಬಾಳೆ ಕೃಷಿಕ ಬುದ್ಧಿವಂತಿಕೆಯಿಂದ ಆರೈಕೆಯನ್ನು ಮಾಡಿದರೆ, ಖಾಲಿ ಜಮೀನಾಗಿ ಅಡಿಕೆ ಗಿಡದಲ್ಲಿ ಹಾಕ್ದಲೆ ಖಾಲಿ ಜಮೀನಾಗಿದ್ದರೆ 3 ಬೆಳೆಯನ್ನು ಅಚ್ಚುಕಟ್ಟಾಗಿ ತಗೋಬೋದು. 3 4 ಬೆಳೆಯನ್ನು 5 ಬೆಳೆಯನ್ನು ತೆಗಿಬೋದು ರೋಗ ಬೀಳ್ದಂಗೆ ನೀಟಾಗಿ ಮೇಂಟೈನ್ ಮಾಡಿದರೆ. ನೋಡಿ, ಇದು ಏನು ಕೇಳುತ್ತಪ್ಪ ಅಂದರೆ ಗೊಬ್ಬರ ನೀರು, ಗೊಬ್ಬರ ನೀರು. ಏನಾನ ಅಪ್ಪಿ ತಪ್ಪಿ ರೋಗಗಳು ಬಿದ್ದಾಗ ಒಂದು ಸರಿ ಎರಡು ಸರಿ ಔಷಧಿ ಹೊಡ್ಕೊಂಬಿಟ್ರೆ ಖಂಡಿತವಾಗಿಯೂ ಅದ್ಭುತವಾದ ಸಕ್ಸಸ್ಸನ್ನು ತಾವುಗಳು ಕಾಣುವುದಾಗಿದೆ. ನೋಡಿ, 5.5 ತಿಂಗಳದು ಬಡ್ಡೆಗಳು ಯಾವ ರೀತಿ ಇದೆ ಅಂತ ಗಮನಿಸ್ತಾ ಹೋಗಿ. ಈಗ ಉಗಾದಿ ಹಬ್ಬ ಆಗ್ತಿದ್ದಂಗೆ ನಾವೇನು ಮಾಡ್ತೀವಿ, ಕಂದುಗಳನ್ನು ಕೊಯ್ದುಬಿಟ್ಟು 15 ದಿನಕ್ಕೊಮ್ಮೆ ಕಂದು ಕೊಯ್ಯೋಂಥ ಪ್ರೋಗ್ರಾಮನ್ನು ನಾವು ಇಟ್ಕೊತೀವಿ. ತಿಂಗಳಿಗೊಮ್ಮೆ ಹೇಳಿದ್ನಲ್ಲ, 3 4 5 6, 6 ತಿಂಗಳು ಅಂದರೆ ಅಲ್ಲಿವರೆಗೂ ನಾವು 1 ಲೀಟ್ರು 1 ಲೀಟ್ರು 2 ಲೀಟ್ರು 2 ಲೀಟ್ರು ಗೊಬ್ಬರವನ್ನು ಕೊಡ್ತೀವಿ. ಔಷಧಿಯನ್ನು 3 ತಿಂಗಳು 4 ತಿಂಗಳು 5 ತಿಂಗಳವರೆಗೂ 3 ಬಾರಿ ಹೊಡಿತೀವಿ. ಅದಾದ ಮೇಲೆ ನೀರು ಪ್ರತಿದಿನವೂ ನಾವು ಬಿಡ್ತಾ ಇರ್ತೀವಿ. ಯಾಕೆಂದರೆ ಒಂದೇ ಕಡೆಯಿಂದ ಬಿಟ್ಕೊಂತ ಬರೋತ್ತಿಗೆ ಒಂದು ಕಡೆಗೆ ಅಲ್ಲಿ ಡ್ರೈ ಆಗಿರುತ್ತೆ. ಹಾಗಾಗಿ ಒಂದು ದಿನ ಗ್ಯಾಪ್ ಕೊಟ್ಟು ಒಂದು ದಿನ ನೀರು ಬಿಡ್ತಾನೇ ಇದ್ದೀವಿ, ನಾವು ನೀರು ತಪ್ಪಿಸಿಲ್ಲ. ನೋಡಿ ಹಸಿ ಎಷ್ಟಿದೆ ಅಂತ ಗಮನಿಸಿ. ಇದು ಇವತ್ತು ನೆಂದಿದೆಯಾ, ನಾಳೆ ಬಿಡ್ತೀವಿ. ಅದೆಲ್ಲ ನೀಟಾಗಿ ಚೆನ್ನಾಗಿ ನೀರು ತಗೊಬೇಕು, ಭೂಮಿ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು. ನಂತರ ಒಂದಿನ ಗ್ಯಾಪ್ ಕೊಟ್ಟು ತಿರುಗಿ ದಿನವೇ ನಾವು ನೀರು ಬಿಡ್ತಾ ಇರ್ತೀವಿ. ಈ ರೀತಿ ಬಿಡೋದ್ರಿಂದ ಏನಾಗುತ್ತೆ, ಯಾವುದೇ ರೀತಿಯ ರೋಗಗಳು ಬೀಳೋದಿಲ್ಲ. ಈಗ ಬೈಲಿರೋದ್ರಿಂದ ನಾವು ಸ್ವಲ್ಪ ಅರೆ ನೀರು ಕಟ್ಟೋದನ್ನು ಅವಾಯ್ಡ್ ಮಾಡ್ತೀವಿ, ಕಟ್ಟ ನೀರು ಕಟ್ಟೋದಿಲ್ಲ. ಯಾಕೆಂದರೆ ಬೈಲಲ್ಲಿ ಕಟ್ಟ ನೀರು ಕಟ್ಬಿಟ್ರೆ ಕಳೆ ಮತ್ತೊಂದು ತುಂಬ ಆಗ್ಬಿಡುತ್ತೆ. ಡ್ರಿಪ್ ಮುಖಾಂತರನೇ ಬಿಡ್ರಿ, ಯಾಕೆಂದರೆ ನೆಲ ಗಡ್ಸಾಗೋದಿಲ್ಲ, ತುಂಬ ಮೃದು ಇರುತ್ತೆ, ತುಂಬ ಚೆನ್ನಾಗಿ ನಿಮಗೆ ಬಡ್ಡೆಗಳು ಚೆನ್ನಾಗಿ, ಎಷ್ಟು ಚೆನ್ನಾಗಿ ನಿಮಗೆ ಬಡ್ಡೆಗಳು ಬರ್ತಾವೋ ಮುಂದಿನ ದಿನಗಳಲ್ಲಿ ಅಷ್ಟು ಚೆನ್ನಾಗಿ ಗೊನೆಗಳು ಬರ್ತವೆ. ನೋಡಿ, ಬಾಳೆ ಕೃಷಿಯಲ್ಲಿ ಇರ್ತಕ್ಕಂಥ ಲಾಭ ಇನ್ಯಾವ ಕೃಷಿಯಲ್ಲೂ ಇಲ್ಲ. ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕು. ನೋಡಿ, 35ರಿಂದ 40 ರೂಪಾಯಿ ರೇಟ್ ಸಿಕ್ಕರು ಖಂಡಿತವಾಗಿಯೂ ಏಲಕ್ಕಿ ಬಾಳೆ ಲಾಸ್ ಆಗೋದಿಲ್ಲ. ಒಬ್ಬ ಇಂಜಿನಿಯರ್ ಸಂಬಳ ಏನು ತೊಗೊತಾನೋ ಅದನ್ನು ನಾವು ಪ್ರತಿ ವರ್ಷ ಒಂದು 2 ಎಕರೆ ಹಾಕ್ಕಂತ ಹೋದರೆ ಖಂಡಿತವಾಗಿಯೂ ನಾವು ಒಳ್ಳೆ ಸ್ಯಾಲ್ರಿ, ಒಳ್ಳೆ ಇನ್ಕಮನ್ನು ತೆಗಿಬೋದು, ಒಳ್ಳೆ ಲಾಭವನ್ನು ಮಾಡುವುದು. ಹಾಗಾಗಿ ಪ್ರತಿಯೊಬ್ಬ ರೈತನೂ ನಾನು ಹೇಳಿರ್ತಕ್ಕಂಥ ವಿಚಾರಗಳನ್ನು ಅಚ್ಚುಕಟ್ಟಾಗಿ ಫಾಲೋ ಮಾಡಿ. ಕೊನೆಯದಾಗಿ ಮತ್ತೊಮ್ಮೆ ಹೇಳ್ತಿದ್ದೀನಿ, ಕಂದುಗಳನ್ನು 15 ದಿನಕ್ಕೊಮ್ಮೆ ಕಟಾವು ಮಾಡಿ. 3 ತಿಂಗಳಿಂದ 6 ತಿಂಗಳವರೆಗೂ ಗೊಬ್ಬರದ ಪೂರೈಕೆ, 2-3 ಬಾರಿ ಔಷಧಿಯ ಪೂರೈಕೆ, ನೀರನ್ನು ಒಂದು ದಿನ ಬಿಟ್ಟು ಒಂದು ದಿನ ನೀರು ಕೊಡ್ತಾ ಇರಿ. ಬೇಸಿಗೆ ಆಗಿರೋದ್ರಿಂದ ಮಳೆ ಬಂದ ಮೇಲೆ ನೀರಿನ ಅವಶ್ಯಕತೆ ಅಷ್ಟು ಕೇಳೋದಿಲ್ಲ, ಯಾಕಂದರೆ ಮಳೆ ಬರ್ತಾನೇ ಇರುತ್ತೆ, ಅದ್ರ ಜೊತೆ ನೀರು ಬಿಡ್ತಾನೇ ಇರ್ತೀರ. ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಜವಾಬ್ದಾರಿಯಿಂದ ನೀರನ್ನು ಮೇಂಟೈನ್ ಮಾಡಬೇಕಾಗಿರುತ್ತೆ. ಇಷ್ಟೆಲ್ಲ ನೀವು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿಕೊಂಡು ಕಳೆ ಮತ್ತೊಂದು ಏನು ಬಿಟ್ಕೊಂಡಲೇ ಬೇಸಾಯವನ್ನು ಒಂದು 4 ಬಾರಿ ಮಾಡಿಸಿ ಚೆನ್ನಾಗಿ ನೋಡ್ಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿ ಉತ್ತಮವಾದ ಲಾಭವನ್ನು ಮಾಡುವುದು. ನೀವು ಗಮನಿಸ್ತಾ ಇರ್ತಕ್ಕಂಥ ದಾಯ 8-4 ಮಾಡಿದ್ದೀವಿ ನಾವು. ನೋಡಿ, ಗಮನಿಸ್ತಾ ಇದ್ದೀರಲ್ಲ, 8-4, ಇದು 4, ಇದು 8 ಮಾಡಿದ್ದೀವಿ. ಈಗ ಗಾಳಿ ತೂರಕ್ಕೆ ಎಲ್ಲ ಚೆನ್ನಾಗಿದೆ 8 ಅಡಿಗೆ. ನಾವು ಈ ಕಡೆಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ, 4-4 ಅಡಿಗೆ ಇಟ್ಟಿದ್ದೀವಿ. 2 ಎಕರೆಯಲ್ಲಿ 2300 ಕಂದುಗಳನ್ನು ನಾವು ಇಟ್ಟಿದ್ದೀವಿ.
ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ಒಂದು 2000 ಕಂದು ಕರೆಕ್ಟಾಗಿ ಕಡಿಸ್ಕೋಬೇಕು. 300 ಬೀಳೋದು ಮತ್ತೊಂದು ಏನೋ ಒಂದಾದ್ರೂ 2000 ಕಂದು ಕರೆಕ್ಟಾಗಿ ಕಡಿಸ್ಕೊಂಡು 10 ಕೆಜಿ ಮೇಲೆ ಬಂದರೆ ನಾವು ಒಂದು 20 ಟನ್ ಮೇಲೆ ತೆಗಿಬೋದು. ನಮಗೆ 50 ರೂಪಾಯಿ ಸಿಕ್ಕರು ಒಂದು 10 ಲಕ್ಷ ದುಡ್ಡು ಮಾಡ್ಬೋದು ಅನ್ನೋ ಮಿನಿಮಮ್ ನಾವು ಟಾರ್ಗೆಟನ್ನು ಕಟ್ಟಿದ್ದೀವಿ. ಈ ರೀತಿ ನಾವು ಲೆಕ್ಕಾಚಾರದಲ್ಲಿ ನಾವು ಮಾಡ್ತಾ ಇರ್ತೀವಿ. ನಾವು ಏನು ಖರ್ಚು ಮಾಡಿರ್ತೀವಿ, ಒಂದು 2ರಿಂದ 2.5 ಲಕ್ಷ ಖರ್ಚು ಬರುತ್ತೆ. ಯಾಕೆಂದರೆ ಖರ್ಚು ಜಾಸ್ತಿ ಮಾಡಿದಾಗ ಬರುತ್ತೆ, ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದು, 1.5ರಿಂದ 2 ಲಕ್ಷನೂ ಮಾಡ್ಕೋಬೋದು. ನಾವು ಒಂದು ಸ್ವಲ್ಪ ಜಾಸ್ತಿ ಇದು 4-8 ಮಾಡಿರೋದ್ರಿಂದ ಗೊಬ್ಬರ ಸ್ವಲ್ಪ ಜಾಸ್ತಿ ಕೊಡ್ತಾ ಇರೋದ್ರಿಂದ ಒಂದು 50,000 ಹೆಚ್ಚಿಗೆ ಹೋಗುತ್ತೆ. ಏಕೆಂದರೆ ರೇಟ್ ಒಂದು 10 ರೂಪಾಯಿ ಜಂಪ್ ಆದರೆ ನಮ್ಗೆ ಅಲ್ಲಿ ಬಂದುಬಿಡುತ್ತಲ್ಲ, ಹಾಗಾಗಿ ನಾವು ಸ್ವಲ್ಪ ಇನ್ವೆಸ್ಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇಲ್ಲ. ಗಮನಿಸ್ತಾ ಇದ್ದೀರಲ್ಲ ನೋಡಿ ಯಾವ ರೀತಿ ಇದೆ ಅಂತ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದಾನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಂದವರೇ.